ವಿಶೇಷಚೇತನರ ಕೌಟುಂಬಿಕ ಜೀವನದ ಅನುಭವ,
ಶಿಕ್ಷಣ, ಉದ್ಯೋಗ, ಸ್ವಾವಲಂಬನೆ, ಸಾಧನೆಯ ವಿಚಾರ ವಿನಿಮಯ,
ಸಮುದಾಯ ಮತ್ತು ಸರ್ಕಾರದಲ್ಲಿರುವ ಪುನರ್ವಸತಿ ಅವಕಾಶಗಳನ್ನು ಬಳಸಿಕೊಂಡು
ಸಾಮರಸ್ಯ ಸಹಬಾಳ್ವೆಯೊಂದಿಗೆ ಬದುಕನ್ನು ಹಸನಾಗಿಸಿಕೊಂಡು
ಇತರರಿಗೆ ದಾರಿದೀಪವಾಗುವ ಕಾರ್ಯಕ್ರಮವೇ
ದಿವ್ಯಾಂಗ ದೀಪ್ತಿ.
ತಪ್ಪದೇ ಕೇಳಿ ನಿಮ್ಮ ನೆಚ್ಚಿನ Janadhwani ಸಮುದಾಯ ಬಾನುಲಿಯಲ್ಲಿ. ಪ್ರೀತಿಯ Janadhwani ಕೇಳುಗರಿಗೆ ನಮಸ್ಕಾರ. ನಾನು ನಿಮ್ಮ ಬಾನುಲಿ ಗೆಳತಿ ನೀಲಾವತಿ Saragur. ಕೇಳುಗರೆ, ದಿವ್ಯಾಂಗ ದೀಪ್ತಿ ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ. ಇವತ್ತಿನ ದಿವ್ಯಾಂಗ ದೀಪ್ತಿ ಕಾರ್ಯಕ್ರಮದಲ್ಲಿ ವಿಶೇಷಚೇತನ ಮಕ್ಕಳ ಬೆಳವಣಿಗೆಯಲ್ಲಿ ಪೋಷಕರ ಪಾತ್ರ ಮತ್ತು ಜವಾಬ್ದಾರಿ ಕುರಿತು ನಮ್ಮ ಜೊತೆ ಮಾತನಾಡಲಿದ್ದಾರೆ ನಂಜನಗೂಡು ತಾಲೂಕಿನ ಇಬ್ಜಾಲ ಗ್ರಾಮದ ಶ್ರೀಮತಿ ಶಿವಮ್ಮ ಮತ್ತು ಶ್ರೀಯುತ ತಿಮ್ನಾಯ್ಕರ್ ಅವರು. ಬನ್ನಿ, ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸುತ್ತಾ ಇವತ್ತಿನ ದಿವ್ಯಾಂಗ ದೀಪ್ತಿ ಕಾರ್ಯಕ್ರಮವನ್ನ ಪ್ರಾರಂಭ ಮಾಡೋಣ. ಅಮ್ಮ, ಕಾರ್ಯಕ್ರಮಕ್ಕೆ ಸ್ವಾಗತ. ನಮಸ್ಕಾರ ಅಮ್ಮ.
ನಮಸ್ಕಾರ.
ಸರ್, ನಿಮಗೂ ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ.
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 ಮೊದಲಿಗೆ ನಿಮ್ಮ ಪರಿಚಯವನ್ನ ಮಾಡ್ಕೊಳ್ಳಿ, ನಿಮ್ಮ ಹೆಸರು ಹೇಳಿ.
ನಮ್ಮ ಹೆಸರು ಶಾಂತಮ್ಮ ಅಂತ.
ತಿಮ್ಮನಾಯಕ, ಇಬ್ಜಾಲ.
ಅಮ್ಮ, ಹಾಗೆ ನಿಮ್ಮ ಕುಟುಂಬದ ಪರಿಚಯ ಮಾಡ್ಕೊಳ್ಳಿ. ನಿಮ್ಮ ಮನೇಲಿ ಯಾರ್ಯಾರು ಇದ್ದೀರಾ?
ನಮ್ಮನಲ್ಲಿ ತಿಮ್ಮನಾಯಕ, ಶಾಂತಮ್ಮ, ನಾವು ಮಕ್ಕ ಮೂರು ಜನ. ಮೂರು ಜನಲ್ಲಿ ಮಗಳ ಮದುವೆ ಮಾಡಿದ್ದೀನಿ ಪುರದ ಕಟ್ಟಗೊಬ್ಬಳ, ಇನ್ನೊಬ್ಬ ಮಗ ಇಂದ್ಲವ, ಶಿವಮ್ಮ ನನ್ನ ಮಗ ಮೂಗಿ, ಮಾತಿಲ್ಲ, ಕಿವಿ ಕೇಳಲ್ಲ. ನಾವು ಕಷ್ಟ ಬಿದ್ದು ಮಕ್ಕಳ ಕೂಲಿ ಪಾಲಿ ಮಾಡಿ ಚೆನ್ನಾಗಿ ಸಾಕೀವಿ. ನಮ್ಗೆ ಇದು ಗೌರ್ಮೆಂಟ್ ಸೌಲಭ್ಯ ನಮ್ಗೆ ದೊರಸ್ಕೊಟ್ಟು ನಮ್ಗೆ ಇದು ಮಾಡಿಕೊಡ್ಬೇಕು ಅಂತ ಹೇಳ್ತಾನೆ.
ಈಗ ನಿಮ್ ಮಗಳಿಗೆ ಕಿವಿ ಕೇಳಿಸಲ್ಲ ಮತ್ತೆ ಮಾತ್ ಬರಲ್ಲ ಅಂತ ಹೇಳ್ತಾ ಇದ್ರಿ. ಯಾವಾಗ ಈ ರೀತಿ ಸಮಸ್ಯೆ ಆಗಿತ್ತು? ಹುಟ್ಟಾಗ್ನಿಂದಲೇ ಈ ರೀತಿ ಸಮಸ್ಯೆ?
ಹುಡ್ತಂಗ್ಲೇಂದು ಮೇಡಮ್ ಅವರೇ. ಆವಾಗ ಯಾರ್ಯಾರೋ ಹೇಳಿದ್ರು ಗಂಗೋತ್ರಿ ಕರ್ಕೊ ಚೆಕಪ್ ಮಾಡಿಸಿ ಅಂತ. 5 ವರ್ಷಕ್ಕೆ ಕರ್ಕೊ ಹೋದಿ. ಕರ್ಕೊ ಹೋಗಿ ಎಲ್ಲ ಚೆಕಪ್ ಮಾಡಿ ಒಂದು ತಿಂಗಳ ಗಂಟ ಟ್ರೈನಿಂಗ್ ಮಾಡಿದ್ರು. ಅಲ್ಲಿ 80% ಮಾತೇ ಬರಲ್ಲ ಅಂದ್ಬಿಟ್ಟು ಪರ್ಸೆಂಟ್ ನಾವು ಕೊಟ್ಟರು. ಅಷ್ಟೆಲ್ಲ ಮಾಡಿ ವಿದ್ಯಾಭ್ಯಾಸ ಮಾಡ್ದೋ, SLC pass ಮಾಡಿಸ್ತಿ, ಒಂದು ಸಬ್ಜೆಕ್ಟ್ ಹೊಟ್ಟೋಯ್ತು ಕೇಳಲ್ಲ ಅಂತ ಮನೇಲಿ ಉಳಿಸ್ಕೊಬಿಟ್ಟು ಹೆಂಗೆ ಕೂಲಿ ಪಾಲಿ ಮಾಡಿ ನಾನು ಸಾಕ್ತಾವ ನಿಮ್ಮ ಮಕ್ಕಳು.
ಈಗ ಹುಟ್ಟದಾಗ್ಲಿ ಈ ರೀತಿ ಸಮಸ್ಯೆ ಇದೆ ಅಂತ ಗೊತ್ತಾಯ್ತು. ಈಗ ಎಷ್ಟು ತಿಂಗಳಿಗೆ ಪಾಪು ಡೆಲಿವರಿ ಆಗಿತ್ತು ನಿಮ್ ಮಗಳು? ನಾರ್ಮಲ್ ಡೆಲಿವರಿ ಆಯ್ತಾ, ಸಿಸೇರಿಯನ್ ಆಯ್ತಾ?
ನಾರ್ಮಲ್ ಡೆಲಿವರ್ ಆಯ್ತು.
ನಾರ್ಮಲ್. ಯಾವ ಆಸ್ಪತ್ರೆ?
ಮನಲ್ಲೇ.
ಮನೇಲಿ.
ಮನೇಲಿ ಆಗಿದ್ದಾ?
ಮನಲ್ಲೇ.
ಈಗ ಮನೇಲಿ ಆದಾಗ ಈಗ ಪಾಪು ಒಳ್ಳೇದು ಅದೆಲ್ಲ ಚೆನ್ನಾಗಾಯ್ತಾ?
ಚೆನ್ನಾಗಿ ಅಳ್ತಿತ್ತು, ಚೆನ್ನಾಗಿ ಅಳ್ತಿತ್ತು. ಆಮೇಲೆ 2 ವರ್ಷ 3 ವರ್ಷ ಆದಮೇಲೆ ನಮ್ಗೆ ಮಾತು ಬರಲ್ಲ ಅಂತ 2 ವರ್ಷ ಆದಮೇಲೆ ಗೊತ್ತಾಗೋದು.
2 ವರ್ಷ ಆದ್ಮೇಲೆ ಗೊತ್ತಾಗಿದ್ದು, ಅಲ್ಲಿ ಗಂಟೆ ಗೊತ್ತಾಗಿಲ್ಲ.
ಮಾತು ಬರಲ್ಲ ಆಗ ಅಲ್ಲಿ ಗಂಟ ನಮ್ಗೆ ಗೊತ್ತಾಗಿಲ್ಲ. ಆಗ 2 ವರ್ಷ ಮೇಲೆ ಗಂಗೋರಿ ಕರ್ಕೋಗಿ ಚೆಕಪ್ ಮಾಡ್ಸೋಕಂಟ ಮೂಗಿ ಮಾತು ಬರಲ್ಲ ಅಂತ ಅಲ್ಲಿ ನಮ್ಗೆ ಗೊತ್ತಾಯ್ತು.
ಅಂದ್ರೆ ಈಗ 2 ವರ್ಷ ತನಕ ಈಗ ಪಾಪ ಅಮ್ಮ ಅನ್ನೋದು ಅಪ್ಪ ಅನ್ನೋದು ಇದೆಲ್ಲ ಮಾಡ್ತಿರ್ಲಿಲ್ವಾ?
ಹಾಂ, ಕಿರ್ರ ಕಿರ್ರ ಅಂತ
ಏನೂ ಇಲ್ಲ, ಏನೂ ಇಲ್ಲ.
ಏನು ಇಲ್ಲ.
ಅಳೋದು ಮಾತ್ರ ಗೊತ್ತಾಯ್ತಿತ್ತು ಅಷ್ಟೇ.
ಹಾ ಹಾ
ಅಳೋದು ಮಾತ್ರ ಗೊತ್ತು. ಮಾಮೂಲಿ ಅಳ್ತಾವಲ್ಲ ಮಕ್ಕ, ಅವು ಮಾತಾಡೋದ ಮೇಲೆ ತಾನೇ ಗೊತ್ತಾಗ್ಬೇಕಾರೆ ಅಂದ್ಬಿಟ್ಟು ನಾವು ಅದು ಗಮನ ತಗೊಂಡಿಲ್ಲ. 7 ವರ್ಷ ನೋಡ್ದೋ, 3 ವರ್ಷ ನೋಡೋದು, 5 ವರ್ಷದ ಮೇಲೆ ಗಂಗೋತ್ರಿ ಕರ್ಕೊ ಹೋಗಿ ಚೆಕಪ್ ಮಾಡಿಸ್ 5 ವರ್ಷದ ಮೇಲೆ.
5 ವರ್ಷ. ಈಗ ಈಗ ಹುಟ್ಟಿದ ತಕ್ಷಣ ಆಸ್ಪತ್ರೆಗಳು ಕಡಿಮೆ, ಮನೆ ಹೆರಿಗೆಗಳಾಗ್ತಿತ್ತು ಜಾಸ್ತಿ, ಮನೇಲಿ ಹೆರಿಗೆ ಆಯ್ತು.
ಹಾಂ, ಮನೆ ಹೆರಿಗೆಗಳೇ. ಹ್ಞೂ,
ನಂತರ ಈಗ ಏನಾದ್ರು ಆಗಿನ ಕಾಲದಲ್ಲಿ ಆಸ್ಪತ್ರೆ ಇರ್ಲಿಲ್ವಲ್ಲ, ಒಂದು ಹುಷಾರ್ ತಪ್ತು ಅಂದ್ರೆ ಯಾವ ಹಾಸ್ಪಿಟ್ಲ್ ಕರ್ಕೊ ಹೋಗ್ತಿದ್ರು?
ಇಲ್ಲೇ ಗೌರ್ಮೆಂಟ್ ಹಾಸ್ಪಿಟ್ಲು ಮುರಳಿ ಪಕ್ಕದಲ್ಲಿ ಹುಳ್ಳಳ್ಳಿ ಗೌರ್ಮೆಂಟ್ ಹಾಸ್ಪಿಟ್ಲು ಅಲ್ಲಿಗೆಲ್ಲ ಕರ್ಕೊ ತೋರಿಸ್ತಿದ್ವು.
ಗೌರ್ಮೆಂಟ್ ಹಾಸ್ಪಿಟಲ್.
ಬರೀ ಹೇಳೋದು ಮಾತ್ರ ಗೊತ್ತು ಹೊರತು ಇನ್ನು ಮಾತಾಡೋದು ಗೊತ್ತಾಯ್ತಿಲ್ಲ. ಆವಾಗ ಗಂಗೋತ್ರಿ ಕರ್ಕೋದ್ಮೇಲೆ ಎಲ್ಲ ಚೆಕಪ್ ಮಾಡಿ ಆಗ ನಮ್ಗೆ ರಿಪೋರ್ಟ್ ಕೊಟ್ಟ ಮೇಲೆ ನಮ್ಗೆ ಗೊತ್ತಾಯಿತು. ನಮ್ಮೆಲ್ಲ ವಂಶ ಪರಂಪರೆ ಅಂತ ಕೇಳಿದ್ರು. ನಮಗಿಂದ ನಮ್ಮ ವಂಶದಲ್ಲಿ ಇತ್ತು ಅಂತ ಹೇಳಿದ್ಮೇಲೆ ಹಂಗೆ ವಂಶ ಪರಂಪರೆ ಬರೋದು, ಮಾತು ಬರಲ್ಲ ಬಿಡಿ ಅಂತ ಅವ್ರ ರಿಪೋರ್ಟ್ನು 80% ರಿಪೋರ್ಟ್ನೇ ಹಾಕೊಟ್ರು.
ಅಂದ್ರೆ ಇದು ವಂಶ ಪಾರಂಪರ್ಯವಾಗಿ ಬಂದಿರುವಂತ ಸಮಸ್ಯೆ ಅಂತ ಹೇಳ್ತಾ ಇದ್ದೀರಾ.
ಹೇಳ್ತಿದ್ರು.
ನಿಮ್ಮ ಹಿಂದಿನ ಯಾರಿಗಾದ್ರು ನಿಮ್ಮ ರಿಲೇಷನ್ಗೆ ಯಾರಿಗಾದ್ರು ಮಾತು ಬರ್ದೇ ಇರೋದು ಆತರ ಇತ್ತ?
ಹಾಂ, ಇತ್ತು ಇತ್ತು.
ಇತ್ತ? ಮತ್ತೆ
ನಮ್ಮಿಂದ ತಾಯಿದ ತೋರಿತ್ತು, ನಾನೇ ನೋಡಿದ್ದೆ ಅವರ.
ಹಾ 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 ಆಮೇಲೆ ನೀವೇನಾದ್ರು ಸಂಬಂಧಿಕರಿಗೆ ಮದ್ವೆ ಆಗಿದ್ದೀರದ ಹೇಗೆ?
ಇಲ್ಲ ಇಲ್ಲ ಇಲ್ಲ, ಸಂಬಂಧಿಕರಿಲ್ಲ, ಇಲ್ಲ ಇಲ್ಲ.
ಗಂಡ ಹೆಂಡತಿ ಇಲ್ಲ. ಅಂದ್ರೆ ನಿಮ್ಮ 3 ಜನ ಮಕ್ಳಿದ್ದಾರೆ ನಿಮ್ಗೆ, ಒಬ್ಬರು ಮಾತ್ರ ಸಮಸ್ಯೆ, ಇಬ್ರು ಚೆನ್ನಾಗಿದ್ದಾರೆ.
ಮೂರು ಜನ ಮಕ್ಕಳು. ಹಾಂ, ಇಬ್ಬರು ಚೆನ್ನಾಗಿದ್ದಾರೆ.
5 ವರ್ಷ ತನಕ ನೀವು ಬೇರೆ ಆಸ್ಪತ್ರೆಗಳು ಎಲ್ಗೂ ತೋರಿಸೇ ಇಲ್ಲ.
ಈ ಸಣ್ಣ ಪುಟ್ಟ ತೋರಿಸ್ತಿದ್ವು, ಈ ಸಣ್ಣ ಪುಟ್ಟ ಕಾಯಿಲೆ ಜ್ವರ ಕೆಮ್ಮಲು ಅಂತಾರೆ ಇಲ್ಲಿ ತೋರಿಸ್ತಿದ್ವು. ಮುರಳಿ ಗೌರ್ಮೆಂಟ್ ಹಾಸ್ಪಿಟ್ಲ್ ಕರ್ಕೊ ತೋರಿಸ್ತಿದ್ವು, ಹುಳ್ಳಳ್ಳಿ ಕರ್ಕೊ ಹೋಗ್ತಿದ್ವು ಗೌರ್ಮೆಂಟ್ ಹಾಸ್ಪಿಟ್ಲು. ಅಷ್ಟು ಬಿಟ್ರೆ ನೀ ಎಲ್ಲೂ ಕರ್ಕೊ ಹೋಗ್ತಿದ್ವಿ.
ಆಗ ಡಾಕ್ಟರ್ಗಳು ಏನು ಹೇಳಲಿಲ್ವಾ?
ಆಗ ಏನೂ ಹೇಳಲಿಲ್ಲ, ಮಾತು ಬರಲ್ಲ, ಏನು ಹೇಳಲಿಲ್ಲ.
ಮಾತ್ ಬರಲ್ಲ ಅಥವಾ ಕಿವಿ ಕೇಳಿಸಲ್ಲ ಏನು ಹೇಳಲಿಲ್ಲ.
ಗಂಗೋತ್ರಿಗೆ ಮಾತ್ರ ಹೋದಾಗ ಗೊತ್ತಾಯ್ತು ನಮ್ಮ ವಿಚಾರ.
ಅಲ್ಲಿಗೆ ಹೋಗಿ ಅಂತ ನಿಮ್ಗೆ ಯಾರು ಹೇಳಿದ್ರು?
ಗಂಗೋತ್ರಿಗೆ ಹಿಂಗೆ ಅದೇ ಮೂಗರು ಕ್ಯಾವಡು ಚೆಸ್ಟ್ ಮಾಡ್ತಾರೆ, ಇದನ್ನ ತಾವು ಕರ್ಕೋರು ನಿಮ್ಗೆ ಗೊತ್ತಾಗ್ಬೋದು, ಅಲ್ಲಿ ಹೋಗಿಯಪ್ಪ ಅಂದಾಗ ನಿಮ್ಮದ ಗೊತ್ತಾದವರು ಆ ಕರ್ಕೊ ಹೋದ್ಮೇಲೆ ನನಗೆ ಅಲ್ಲಿ ಮಾಹಿತಿ ಕೊಟ್ಟರು.
ಹ್ಮ್ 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 ಅಲ್ಲಿ ಹೋದಾಗಿ ಡಾಕ್ಟರ್ ತೋರಿಸಿದಾಗ ಡಾಕ್ಟರ್ ಏನ್ ಸಲಹೆ ಕೊಟ್ರು?
ಅದೇ ಡಾಕ್ಟ್ರು ಎಲ್ಲ ರಿಪೋರ್ಟು, ಕಣ್ಣು, ತಲ, ನರ ಇದನ್ನೆಲ್ಲ ಚೆಕ್ ಮಾಡಿ ಆವಾಗ ನೋಡಪ್ಪ ಮಾತಿಲ್ಲ ಕಣಪ್ಪ, ನಿಮ್ಗೆ ಬರಲ್ಲ, ಪಂಸ ಪರಪರಿ ನಿಮ್ಗೆ ಏನು ಇತ್ತಂತ ಕೇಳಿದ್ರು. ನಮ್ಮಿಂದ ನಮ್ಗೆ ಇತ್ತು ಸ್ವಾಮಿ, ನಮ್ಮ ತಾಯಿಗಳಲ್ಲಿ ಇತ್ತು ಅಂತ ಹೇಳಿದಾಗ ಅವ ಅದರಿಂದ ಏನಾಗಂಟ ಇನ್ನು ಮಾತು ಬರಲ್ಲ ಅಂದ್ಬಿಟ್ಟು ಸರ್ಟಿಫಿಕೇಟು ಅದೆಲ್ಲ ಮಾಡಿಕೊಟ್ರು.
UDID card ಎಲ್ಲ ಅಲ್ಲೇ ಕೊಟ್ರಾ?
ಅವೆಲ್ಲ ಮಾಡಿಕೊಟ್ರು.
ಅಂದ್ರೆ ಪಾಪುಗೆ 5 ವರ್ಷ ಇದ್ದಾಗ ನೀವು ಮೈಸೂರು ಕರ್ಕೊಂಡು ತೋರಿಸ್ರಿ, ಅಲ್ಲಿ ತನಕ ಗೊತ್ತಾಗಿಲ್ಲ, ಅಲ್ಲಿ ಹೋದ್ಮೇಲೆ ಗೊತ್ತಾಗಿರೋದು.
ಕರ್ಕೊ ತೋರಿಸ್ ಗೊತ್ತಾಗಿಲ್ಲ, ಗೊತ್ತಾಗಿದ್ದು.
ಈಗ ಅಲ್ಲಿ ಗೊತ್ತಾದಾಗ ನೀವು ಎಷ್ಟು ವಾರಕ್ಕೊಂದ್ಸರಿ ಅಥವಾ ತಿಂಗ್ಳಿಗೊಂದ್ಸರಿ ಎಷ್ಟು ಸರಿ ಆಸ್ಪತ್ರೆ ಕರ್ಕೊ ಹೋಗ್ತಾ ಇದ್ರಿ?
ಗಂಗೋತ್ರಿಗ ಒಂದು ತಿಂಗ್ಳುಗಟ್ಟಲೆ ತಿರುಗಿನಿ, 15 ಜನಕ್ಕೆ ವಾರಕ್ಕೆ ಅವ್ರು ಯಾವ್ಯಾವ ನರ ಚೆಕ್ ಮಾಡಬೇಕು, ನಾಳೆಗೆ ಬನ್ನಿ ನಾಳೆಗೆ ಬನ್ನಿ, ಅವು ಯಾವ್ಯಾವ ರಿಪೋರ್ಟು ಏನೇ ಹೇಳ್ತಾರೆ ಅದೆಲ್ಲ ಚೆಕ್ ಮಾಡೋಕೆ ಒಂದು ತಿಂಗ್ಳುಗಟ್ಟಲೆ ತಿರುಗಿನಿ. ಅಲ್ಲಿಗೆ ತಿರುಗಿ ರಿಪೋರ್ಟ್ನೆಲ್ಲ ಕೊಟ್ಟು.
ಅಂದ್ರೆ ಇದೇ ಲಾಸ್ಟ್ನೇ ಮಗುನ?
ಹ್ಞೂ, ಇವಳೇ ಲಾಸ್ಟು.
ಇವ್ರೇ ಮೂರನೇ ಮಗು. ಅಂದ್ರೆ ಇಬ್ರು ಮಕ್ಳು ಚೆನ್ನಾಗಿದ್ರು, ಮೂರನೇ ಮಗುಗೆ ಮಾತಿನ ಸಮಸ್ಯೆ ಮತ್ತೆ ಕಿವುಡುತನ ಎರಡು ಸಮಸ್ಯೆ ಕಾಡ್ತಾ ಇದೆ.
ಚೆಂದಾಗಿದ್ರು ಸಮಸ್ಯೆ. ಹಾಂ, ಅವಳಿಗೊಂಚೂರು ಹಂಗೆ ತೊದಲೆ, ನನ್ನ ಹಿರಿ ಮಗಳಿಗೆ ತೊದಲಿ ಆದ್ರೂ ಚಂದಗಳವ.
ಹ್ಮ್ ಹ್ಮ್ ಹಾ
ಇಲ್ಲಿ ಒಬ್ಬಳಿಗೆ ಹಿಂಗೆ ಆಗದ್ದು ಅಷ್ಟರಲ್ಲಿ.
ಈಗ 5 ವರ್ಷ ಇದೆ ಅಂತ ಗೊತ್ತಾದಾಗ ಆಗ ಶಾಲೆಗೆ ಸೇರ್ಸುವಂತದ್ದು, ಮನೆಗ್ ಬಂದ್ಮೇಲೆ ಹೇಗ್ ನೋಡ್ಕೊಳ್ತಾ ಇದ್ರಿ, ಅವ್ರ ಚಿಕಿತ್ಸೆ ಏನ್ ಕೊಡ್ತಾ ಇದ್ರು?
ಬರೀ ಕೈ ಬೈಸನ್ವೇ ಈ ಸ್ಕೂಲಲ್ವಾಗಲಿ ಅಂತ. ಅದಕ್ಕೆ ಈಗ ಇಲ್ಲೂ ಸೇರಿಸಿದ್ದು 5 ವರ್ಷದ ಮೇಲೆ, 5 ವರ್ಷ ಗಂಟೆ ಎಲ್ಲ ರಿಪೋರ್ಟ್ ತಗೊಬಂದಿದ್ವಿ. ತಗೊಬಂದು ಅವರು ಬರೀ ಕೈ ವಯಸ್ಸನ್ನ. ಆಮೇಲೆ ಗಂಗೋತ್ರಿಗೆ ತಿರ್ಗಾ ಬರ್ಕೊಟ್ಟಿದ್ರು ಅವರು ಮಾಸ್ಟ್ರು, ಮಾತು ಬರ್ಬೋದು, ಇದು ಕಿವಿಗೆ ಹಾಕ್ತಾರಲ್ಲ ಮಿಷಿನ್ ತಗೊಬನ್ನಿ ಅಂತ ಇವತ್ತು ಬರ್ಕೊಟ್ರು. ಅದು ಹಾಕಿದ್ರು ವರ್ಕ್ ಮಾಡಲಿಲ್ಲ. ಅದೆಲ್ಲ ಹಾಕಿ ಹಾಕಿ ತೆಗೆದಿಟ್ಬಿಟ್ಟು ಮಿಷಿನ್ಗಳ ಅದು ಏನೂ ವರ್ಕ್ ಮಾಡಲಿಲ್ಲ.
ಮಿಷಿನ್ಗಳನ್ನ.
ನಾ ಕೇಳೋದೇ ಇಲ್ಲ, ಯಾತಿಗೆ ಹಾಕಬೇಕು ಅಂದ್ಬಿಟ್ಟ. ಅಷ್ಟೆಲ್ಲ ಕಷ್ಟ ಬಿದ್ದು ಸಾಕಿನಿ ಮಕ್ಕಳ
ಅಂದ್ರೆ ಮೈಸೂರು ಮಾನಸ ಗಂಗೋತ್ರಿ ಕರ್ಕೊಂಡೋಗಿ ಅಲ್ಲಿ ಚಿಕಿತ್ಸೆಯನ್ನ ಕೊಡಿಸ್ತಾ ಇದ್ರಿ, ಥೆರಪಿಗಳನ್ನ ಕೊಡಿಸ್ತಾ ಇದ್ರಿ, ಸ್ಪೀಚ್ ಥೆರಪಿ ಕೊಡಿಸ್ತಾ ಇದ್ರಿ, ಕಿವಿಗೆ ಮಿಷಿನ್ ಎಲ್ಲ ಕೊಟ್ಟಿದ್ರು.
ಕೊಡಿಸ್ತಿದ್ದು ಕೊಟ್ಟಿದ್ರು,
ಆದ್ರೂ ಕೂಡ ಏನೂ ಉಪಯೋಗ ಆಗ್ಲಿಲ್ಲ, ಕಿವಿ ಕೇಳಿಸ್ಲಿಲ್ಲ, ಮಾತು ಕೂಡ ಬರ್ಲಿಲ್ಲ.
ಆಗಲಿಲ್ಲ, ಕೇಳಿಸ್ಲಿಲ್ಲ, ಬರಲಿಲ್ಲ.
ಈಗ 5 ವರ್ಷಕ್ಕೆ ಬಂದ ನಂತರ ಈಗ ಮನೆಯಲ್ಲಿ ಹೇಗ್ ನೋಡ್ಕೊಳ್ತಾ ಇದ್ರಿ, ಮತ್ತೆ ಎಷ್ಟ್ ತಿಂಗಳಿಗೋಸ್ಕರ ಮೈಸೂರಿಗೆ ನೀವು ಕರ್ಕೊಂಡ್ ಕರ್ಕೊಂಡ್ ಎಷ್ಟು ವರ್ಷ ತನಕ ಕೊಟ್ರಿ?
ಇವಾಗ ಏನಿಲ್ಲ, 5 ವರ್ಷದ ಮೇಲೆ ಕರ್ಕೊಯ್ತಿದ್ದು ಸಣ್ಣ ಪುಟ್ಟ ಕಾಯಿಲೆಗೆ ಮಾತ್ರ. ಅಲ್ಲಿ ಗೊತ್ತಾಯ್ತಲ್ಲ ಮೂಗಿ ಅಂತ, ಅಲ್ಲಿ ಸರ್ಟಿಫಿಕೇಟ್ ಕೊಟ್ಬಿಟ್ರಲ್ಲ, ಅಷ್ಟು ಬಿಟ್ರೆ ಇನ್ನು ಸಣ್ಣ ಪುಟ್ಟ ಕೆಂಬಲು ಜರಿಯೋ. ಆಮೇಲೆ ಒಂದು ಸರಿ ಸೀತಾರಂಗಲ ಅಡ್ಮಿಟ್ ಮಾಡಿದ್ವಿ. ಕಪ್ಪ ಕಟ್ಬಿಟ್ಟು ಎಲ್ಲ ಒಂದು ಸ್ವಲ್ಪ ನಿಕ್ಸತಿ ಆಗ್ಬಿಡ್ತು.
ಹ್ಮ್ ಹ್ಮ್
ಸೀತಾರಂಗ ಕರ್ಕೋಗಿ 8-10 ಸಾವಿರ ಖರ್ಚು ಮಾಡಿ ಒಂದು ವಾರ ಅಡ್ಮಿಟ್ ಮಾಡಿ, ಆಗ ಅವರು ಅಂದರು ಒಂದು 9 ವರ್ಷ 10 ವರ್ಷ ತುಂಬಿದ ಮೇಲೆ ಅಲ್ಗಂಟೆ ಸುಮಾರು ಇದಾಯ್ತ ಅವಳಾಗಿದ್ದು ತಿಬಳಕಾಗಿ ಕ್ಯಾಕ ಸುಗಿದ ಮೇಲೆ ಸರಿ ಆಯ್ತು ಹೋಗಪ್ಪ ಅಂದ್ಬಿಟ್ಟು ಕರ್ಕೊಬಂದು.
ಹ್ಮ್.
ಆಗ ಅಲ್ಲಿ ನಿಜ ಏನೂ ತೊಂದರೆ ಇಲ್ಲ, ಅವಳು ತೊಂದರೆ ಇಲ್ಲ.
ಈಗ 5 ವರ್ಷಕ್ಕೆ ಶಾಲೆಗೆ ಸೇರ್ಸ್ಕೊಂಡಾಗ ಓದ್ತಾ ಇದ್ರು. ಈಗ SLC ಮಾಡಿದಾರೆ ಅಂತ ಹೇಳ್ತಾ ಇದ್ರಿ.
ಹೂವು
ಈಗ ಸಾಮಾನ್ಯವಾದ ಮಕ್ಳೇ ಅಷ್ಟು ಎಜುಕೇಶನ್ ತಗೊಳ್ಳೋದು, ಓದೋದು, ಸ್ಕೂಲ್ಗೆ ಹೋಗೋದೆಲ್ಲ ಕಡಿಮೆ ಇರುತ್ತೆ.
ಹ್ಞೂ ಹಾಂ ಹ್ಞೂ
ಇವ್ರು ಓದಿದ್ದಾರೆ, ಹೇಗಿತ್ತು ಅವರ?
ಚೆಂದಾಗಿ ಮಾಸ್ಟ್ರು ಹೇಳ್ಕೊಡೋದು, ಬರೆಯೋದು, ಇಲ್ಲೂ ಬಂದು ನಿದ್ಗೆಟ್ಗೆ ಬರೆಯೋದು ಮನೇಲಿ ಅವಳು ಸ್ವಂತ ಬುದ್ಧಿಯಲ್ಲೇ ಹಿಂಗೆ ನಂಗೆ ಹಿಂಗೆ ಕೊಟ್ಟಾರ, ಹಿಂಗೆ ಬರ್ಕೊಡ್ತಾರ, ನಾ ಬರೀಬೇಕು ಅಂತ ಚೆಂದಾಗಿ ಓದ್ತಿದ್ದಾವ, ಚೆಂದಾಗಿ ಶಾಲೆಗೆ ಹೋಗ್ತಿದ್ರು.
ಹ್ಮ್ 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 ಹ್ಮ್. ಹೇಗ್ ಅರ್ಥ ಆಗ್ತಿತ್ತು ಪಾಠ? ಕಿವಿ ಕೇಳಲ್ಲ, ಮಾತ್ ಬರಲ್ಲ, ಹೇಗ್ ಅರ್ಥ ಮಾಡ್ಕೋತಿದ್ರು?
ಅದೇ ಹಿಂಗೆ ಎದೆದರಿಗೆ ಎದೆರಿಗೆ ಹೇಳ್ಕೊಡೋದು, ಬರ್ಕೊಡೋದು, ಹಿಂಗೆ ಬರ್ಕೊಂತ ಹೇಳ್ಬಿಡೋದು, ಎದುರಿಗೆ ಹೇಳಿ ಹೇಳಿ ಎದುರಿಗೆ ಮಾಡ್ಕೊಂಡು ಮಾತಾಡ್ಕೊಂಡು ಹೇಳ್ತಿದ್ರು.
ಹಾ ಹ್ಮ್ ಹ್ಮ್. ಅಂದ್ರೆ ಇವ್ರಿಗೆ ಸಪ್ರೇಟು ಟೀಚರ್ಸ್ಗಳು ಬಂದು ಶಿಕ್ಷಕರು ಹೇಳ್ಕೊಡೋದು, ಬರೀಸೋದು ಇದೆಲ್ಲ ಮಾಡ್ತಾ ಇದ್ರು.
ಹಾಂ, ಹೇಳ್ಕೊಡೋದು ಎಲ್ಲ ಎಲ್ಲ ಮಾಡ್ತಿದ್ರು ಚೆನ್ನಾಗಿ.
ನೀವು ಹೇಗ್ ಸಹಕಾರ ನೀಡ್ತಾ ಇದ್ರಿ ಓದೋದು ಬರೆಯೋದಿಕ್ಕೆ?
ನಾ ಚೆನ್ನಾಗಿ ಓದ್ತಾಳ ಮಾಡ್ತಾಳ ಅಂದ್ಬಿಟ್ಟು ಕರ್ಕೊಬಿಡೋದು, ಮುಟ್ಟೋದು, ಬರೋದು ಎಲ್ಲ ಏನು.
ಹ್ಮ್
ಆಮೇಲೆ ಅರ್ಧನಳ್ಳಿಗೂ ಹಾಕಿ ಇಲ್ಲಿ 8 ಗಂಟೆ ಇತ್ತು ಮೇಡಮ್ ಅವರೇ, 9ಕ್ಕೆ ಅಲ್ಲಿಗೆ ಹಾಕ್ತಾವೆ, 9ರಿಂದ 10 ಗಂಟೆ ಅಲ್ಲಿ ಅರ್ಧನಳ್ಳಿಲಿ, ಅಲ್ಲಿ 7 ಸಬ್ಜೆಕ್ಟು ಅರ್ಧನಳ್ಳಿಲಿ SLCಗೆ ಹೊಂಟೋದು.
ಹ್ಮ್ ಹ್ಮ್ ಹ್ಮ್
ಚೆಂದಾಗಿ ಮಾಡ್ದೆ ಅಲ್ಲುವ ವೆಂಕಟರಮಣ ಅಂತ ಮದ್ದೂರು ಮಾಸ್ಟ್ರು ಚೆಂದಾಗಿ ಸಪೋರ್ಟ್ ಮಾಡಿ ಶಾಲೆಗೆ ಸೇರಿಸ್ಕೊಂಡು ಚೆಂದಾಗಿ ಮಾಡಿಕೊಟ್ರು ಪಾಠವ.
ಹ್ಮ್ ಹ್ಮ್. ಚೆನ್ನಾಗ್ ಓದ್ತಾ ಇದ್ರು.
ಚೆನ್ನಾಗಿ ಓದ್ತಾಯಿದ್ರು, ಚೆನ್ನಾಗಿ ಓದ್ತಿದ್ರು.
ಹ್ಮ್ ಹ್ಮ್. ಅಂದ್ರೆ SLC ತನಕ ಓದ್ಸಿದ್ದೀರಾ?
ಹಾಂ, ಓದಿಸ್ತು.
SLC ನಂತರ ಮುಂದಕ್ಕೆ ಓದಿಸಕ್ಕಾಗ್ಲಿಲ್ವಾ?
ಮುಂದಕ್ಕೆ ಓದ್ಸೋಕ್ಕಾಗಿಲ್ಲ, ಅದೇ ಕೇಳಲ್ಲ ಅಂದ್ಬಿಟ್ಟು ನಾನು ಅದೇ ಕೇಳೋದಿಲ್ಲ. ಮಾಸ್ಟ್ರು ನಮ್ಗೆ ಉತ್ತರ ಹೇಳಿದ್ರೆ ಹೇಳೋಕ್ಕೆ ಬರಲ್ಲ.
ಹಾ
ಹುಳ್ಳಳ್ಳಿಗ ನಂಜನಗೂಡಿಗೆ 2 ತಗೊಂಡು 3 ತಗೊಂಡು ಹಾಕಿದ್ರು. ಆಮೇಲೆ ಮೈಸೂರು ಮಹಾರಾಜ ಕಾಲೇಜು ಟ್ರೈನಿಂಗ್ ಅಲ್ಲಿ ಕೊಟ್ಟಿದ್ರು, ಅಲ್ಲೂ ಪಾಸ್ ಮಾಡೋಕ್ಕಾಗಿಲ್ಲ, ನಂಗೆ ಗೊತ್ತಾಗಿಲ್ಲ ಅಂದ್ಬಿಟ್ಟು.
ಹಾ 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 ಹಾ. ಹ್ಮ್ ಹ್ಮ್. ಇರ್ಲಿ ಬಿಡಿ, ಇಷ್ಟು ಓದಿದಾರಲ್ಲ ಪರವಾಗಿಲ್ಲ.
ಅಷ್ಟೇ, ಅಷ್ಟು ಓದಾಳ ಒಟ್ಟಲ್ಲಿ.
ಅಂದ್ರೆ ನೀವು ಆದಷ್ಟು ಶಿಕ್ಷಣವನ್ನ ಕೊಡ್ಸಿದ್ದೀರಾ.
ಹಾಂ, ನನ್ನ ಮಕ್ಳಿಗೆ ಅಷ್ಟೇ ಚೆನ್ನಾಗಿ ನೋಡ್ಕೊಂಡಿದ್ದೀನಿ.
ಹ್ಮ್ ಹ್ಮ್.
ನಮ್ಗೆ
ಈಗ ಆ ಮಗುನ ಬೆಳೆಸ್ಬೇಕು ಅಂದ್ರೆ ನೀವ್ ಏನೇನ್ ಸಮಸ್ಯೆ ಮತ್ತು ಸವಾಲುಗಳನ್ನ ಎದುರಿಸಿ, ಈಗ ಮಕ್ಕಳು ಬೆಳೆಸ್ಬೇಕು ಅಂದ್ರೆ ಏನ್ ಕಷ್ಟಗಳನ್ನ ಎದುರಿಸಿದೀರಾ?
ಈ ಕಷ್ಟಗಳ ಕೂಲಿ ಪಾಲಿ ಎಲ್ಲ ಮಾಡಿ ನಾವು ಮುಂದಕ್ಕೆ ತರಬೇಕಾದ್ರೆ ನಮ್ಮ ಮಕ್ಳು ಅಂದ್ಬಿಟ್ಟು ಎಲ್ಲ ಮಾಡಿದ್ದೀನಿ.
ಹ್ಮ್
ಅದಕ್ಕೆಲ್ಲ ಸಹಕಾರ ಕೊಟ್ಟು ನಮ್ಗೆ ಅನುಕೂಲ ಮಾಡಿಕೊಟ್ಟಂಗೆ ಮಾಡ್ಕೊಳ್ಳಿ ಅಷ್ಟೇ.
ಹ್ಮ್ ಹ್ಮ್. ಅಂದ್ರೆ ಒಬ್ರು ಬಡವರಾಗಿದ್ರು ಕೂಡ ನಮ್ಮ ಮಕ್ಕಳನ್ನ ಚೆನ್ನಾಗ್ ಸಾಕ್ಬೇಕು, ಚೆನ್ನಾಗ್ ನೋಡ್ಕೋಬೇಕು, ಸಾಲ ಸೋಲ ಆದ್ರೂ ಪರವಾಗಿಲ್ಲ, ಮಕ್ಕಳನ್ನ ಬೆಳೆಸ್ಬೇಕು, ಒಂದು ಶಿಕ್ಷಣವನ್ನ ಕೊಡ್ಬೇಕು ಅನ್ನೋ ನಿಟ್ಟಿನಲ್ಲಿ ಒಂದು ಉತ್ತಮವಾದ ಶಿಕ್ಷಣವನ್ನ ಕೊಟ್ಟು ಈಗ ಅವ್ರಿಗೊಂದು ಜೀವನವನ್ನ ನಡೆಸೋದಿಕ್ಕೆ ದಾರಿಯನ್ನ ತೋರ್ಸಿದೀರಾ.
ಹಾಂ, ಚೆನ್ನಾಗಿ ಸಾಕಬೇಕು ಹ್ಞೂ ಹ್ಞೂ ಅಂತ ಬೆಳೆಸ್ದು ಎಲ್ಲ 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 ಮುಟ್ಟು ಮಾಡಿಸಿ ತೋರಿಸಿದ್ದೀನಿ.
ಅಮ್ಮ, ಈಗ ನೀವು ಒಬ್ರು ತಾಯಿಯಾಗಿ ಈ ಮಾತ್ ಬರಲ್ಲ ಮತ್ತೆ ಕಿವಿ ಕೇಳಿಸಲ್ಲ, ಈ ಮಗುನ ಬೆಳೆಸ್ಬೇಕು ಅಂದ್ರೆ, ಆ ಮಗುನ ಸಾಕ್ಬೇಕು ಅಂದ್ರೆ ನೀವೇನೇನ್ ಕಷ್ಟಗಳನ್ನ ಎದುರಿಸಿದೀರಾ?
ನಾವು ಕೂಲಿ ಎಲ್ಲನೂ ಮಾಡಿ ಕೂಲಿ ಕಂಬಳ ದೇಶಕ್ಕೋಸ್ಕರ ಎಲ್ಲ ಹೋಗಿ ಗೇದು ಕೂಲಿ ಕಂಬಳ ಮಾಡಿ ಮಕ್ಕಳು ಸಾಕು, 3 ಮಕ್ಕಳು ಸಾಕು.
ಹ್ಮ್ ಹ್ಮ್. ಹೇಗ್ ನೋಡ್ಕೊಳ್ತಾ ಇದ್ರಿ ಮಗುನ?
ಮಗುನ ಚೆನ್ನಾಗಿ ನೋಡ್ಕೊಂಡಿವಿ, ಎರ್ಕಿ ಚೆನ್ನಾಗಿ ಅವಳನ್ನೇ ನೋಡ್ಕೊಂಡಿವಿ, ಅವ್ರಿಬ್ರಿಗೆ ಚೆನ್ನಾಗಿ ಅವಳನ್ನೇ ನೋಡ್ಕೊಂಡು ಸಾಕು.
ಹಾ ಹಾ ಹ್ಮ್.
ಹಿಂಗೆ ಮುಗಿಯತ್ತ ನಮ್ಗೆ.
ಈಗ ಈಗ ಸಾಮಾನ್ಯವಾದ ಮಕ್ಳು ಬೆಳೆಸ್ಬೇಕು ಅಂದ್ರೆ ಕಷ್ಟ ಇರುತ್ತೆ, ಎಲ್ಲ ಚೆನ್ನಾಗಿರೋ ಮಕ್ಳು. ಈಗ ಮಗುಗೆ ಮಾತ್ ಬರಲ್ಲ, ಕಿವಿ ಕೇಳಲ್ಲ, ಮಗು ನೋಡ್ಕೋಬೇಕು, ಹೊಟ್ಟೆ ಹಸ್ದಾಗ ಊಟ ಕೊಡ್ಬೇಕು, ಸಾಕ್ಬೇಕು, ಬಟ್ಟೆ ಬದಲಾಯಿಸ್ಬೇಕು, ಶಾಲೆಗೆ ರೆಡಿ ಮಾಡ್ಬೇಕು, ಸ್ಕೂಲ್ ಕಳ್ಸ್ಬೇಕು, ಇದೆಲ್ಲ ಮಾಡ್ಬೇಕು. ಇದನ್ನೆಲ್ಲ ಹೇಗ್ ನಿಭಾಯಿಸ್ತಾ ಇದ್ರಿ?
ಎಲ್ಲನೂ ನಾನು ಚೆನ್ನಾಗಿ ಮಾಡಿ ಅವ್ರಿಗಿಂತ ಇವಳನ್ನೇ ಚೆನ್ನಾಗಿ ನೋಡಿರೋದು ನಾನು.
ಹ್ಮ್
ಅವ್ರಿಗಿಂತೂ ಅವ್ರಿಬ್ಬರಿಗಿಂತೂ ಮಾತು ಬರೋಂಗಿದ್ರೆ ಚೆನ್ನಾಗಿ ನೋಡ್ಕೊಂಡು ಇವಳು ಚೆನ್ನಾಗಿ ಸಾಕಿವಿ, ಚೆನ್ನಾಗಿ ನೋಡ್ಕೊಂಡು ಚೆನ್ನಾಗಿ ಸಾಕಿವಿ ಕಣೆ ಮೇಡಮ್ ಅವರೇ. ಅವಳು ಕಡಕೊಂಡಿಲ್ಲ ಮೂಗಿ ಅಂತ ನಾವು ಕಡಕೊಂಡಿಲ್ಲ, ಚೆನ್ನಾಗಿ ಮಾಡಿ ಚೆನ್ನಾಗಿ ಸಾಕಿವಿ.
ಈಗ ಎಷ್ಟು ವರ್ಷ ಅವ್ರಿಗೆ ಮಗಳಿಗೆ?
ಈಗ ಅವಳಿಗೆ 22 ವರ್ಷ.
22 ವರ್ಷ.
22 ವರ್ಷ ಈಗ.
22 ವರ್ಷ ಆದ್ರೂ ಕೂಡ ಈಗ ತುಂಬಾ ಚೆನ್ನಾಗಿದ್ದಾರೆ ನೋಡೋದಕ್ಕೆ. ಮಾತು ಬರಲ್ಲ, ಕಿವಿ ಕೇಳಲ್ಲ, ಇಷ್ಟೇ ಸಮಸ್ಯೆ ಇರೋದು. ಆದ್ರೂ ತುಂಬಾ ಚೆನ್ನಾಗಿ ಇದ್ದಾರೆ. ಮದ್ವೆನೂ ಕೂಡ ಈಗ ಸದ್ಯದಲ್ಲೇ ಮದ್ವೆನೂ ಕೂಡ ಮಾಡಿದ್ದೀರಾ. ಎಷ್ಟು ವರ್ಷ ಆಯ್ತು ಮದ್ವೆ ಆಗಿ?
ಮದುವೆಯಾಗಿ 9 ತಿಂಗಳು ಕಣೆ ಮೇಡಮ್ ಅವರೇ.
ಎಷ್ಟು ತಿಂಗಳು? 9 ತಿಂಗಳಾಯ್ತಾ?
9 ತಿಂಗಳು.
ಒಂದೇವ್ರಿಗೆ ಮಾಡಿದ್ದೀರಾ?
ಒಂದೇ ಊರಿಗೆ ಮಾಡೀವಿ.
ಈಗ ಹೇಗಿದೆ ಅವ್ರ ಜೀವನ?
ಈಗ ಚೆನ್ನಾಗಿ ಮಡಿಕೊಂಡ್ರೆ ನಮಗಿಂತೂ ಹುಡುಗ ಒಳ್ಳೆವ, ಹುಡುಗ ನಮಗಿಂತೂ ಚೆನ್ನಾಗಿ ನೋಡ್ಕೊಂಡ್ರೆ.
ಚೆನ್ನಾಗಿ ನೋಡ್ಕೊಂಡಿದ್ದಾರೆ.
ಹುಡುಗ ಒಳ್ಳೆ ಹುಡುಗ, ಒಂದು ಏನು ಸವೇಸ ಇಲ್ಲ, ಒಂದು ಕುಡ್ತಾ ಇಲ್ಲ, ಒಂದು ಬೀಡಿ ಇಲ್ಲ, ಏನಿಲ್ಲ, ಚೆನ್ನಾಗಿ ನೋಡ್ಕೊಂಡ್ರೆ ಹೇಳ್ತೀನಿ ಬರ್ರಿ. ನಾವು ನೋಡಿಲ್ಲ ಹಂಗೆ ನೋಡ್ಕೊಂಡ್ರೆ, ಬೇಕಾದ್ರೆ ನಾವೇ ನೋಡ್ತೀರಾ ಹಂಗೆ ಚೆನ್ನಾಗಿ ನೋಡ್ಕೊಂಡ್ರೆ ಹುಡುಗ ಮಾತ್ರ ಒಳ್ಳೆ ಹುಡುಗ.
ಯಜಮಾನ್ರಿ, ಈಗ ಸಾಮಾನ್ಯವಾದ ಮಕ್ಕಳು ಮದ್ವೆ ಆದ್ರೆ ಅವ್ರನ್ನ ನೋಡ್ಕೊಳ್ಳೋದು ಕಷ್ಟ, ಮನೆಯಿಂದ ಹೊರಗಡೆ ಹಾಕುವಂಥದ್ದು, ಗಂಡ ಹೆಂಡತಿ ಜಗಳ ಆಗುವಂಥದ್ದು, ಈ ತರದೆಲ್ಲ ಇರುತ್ತೆ.
ಕಷ್ಟ. ಹ್ಞೂ
ನಿಮ್ ಮಗಳಿಗೆ ಈ ರೀತಿ ಸಮಸ್ಯೆ ಆದ್ರೂ ಕೂಡ ಅವ್ರಿಗೊಂದು ಬಾಳ್ ಕೊಟ್ಟು ಒಂದು ಜೀವನವನ್ನ ಸಾಗಿಸ್ತಾ ಇದಾರೆ, ಚೆನ್ನಾಗಿ ನೋಡ್ಕೋತಾ ಇದಾರೆ.
ಹ್ಞೂ ಚೆನ್ನಾಗಿ ಚೆನ್ನಾಗಿ ನೋಡ್ಕೋತಾರೆ.
ನಿಮ್ಮ ಅಳಿಯಂದ್ರ ಬಗ್ಗೆ ನೀವ್ ಏನ್ ಹೇಳೋದಕ್ಕೆ ಇಷ್ಟಪಡ್ತೀರಾ?
ನಮ್ಮ ಅಳಿಯಂದ್ರ ಬಗ್ಗೆ ಮಾತ್ರ ಯಾವ ಹೇಳಂಗಿಲ್ಲ, ದೇವರು ಒಂದೇ ಅವರು ಒಂದೇ. ನಮಗಿಂತೂ ಒಂದು ಕೈ ಜಾಸ್ತಿ ನೋಡ್ಕೊಂಡು ಮಕ್ಕಳು ಚೆನ್ನಾಗಿ ನೋಡ್ಕೊಂಡು ಸಾಕ್ತಾವ್ರೆ, ಚೆನ್ನಾಗಿ ನೋಡ್ಕೋತಾರೆ, ಏನು ಸಮಸ್ಯೆ ಇಲ್ಲ ಅವರಲ್ಲಿ.
ಚೆನ್ನಾಗ್ ನೋಡ್ಕೊತಿದಾರೆ, ಏನ್ ಸಮಸ್ಯೆ ಇಲ್ಲ. ಅಂದ್ರೆ ನಿಮ್ ಮಗಳು ಎಲ್ಲ ಕೆಲ್ಸನೂ ಮಾಡೋದು ಎಲ್ಲಾನು ಮಾಡ್ತಾರೆ.
ಹಾಂ, ಎಲ್ಲ ಮಾಡ್ಕೊತದ, ಯಾವುದಾದ್ರೂ ಮಾಡ್ಕೊತಾಳೆ, ಚೆನ್ನಾಗಿ ಮಾಡ್ತಾಳೆ ನನ್ನ ಮಗ.
ಕೆಲ್ಸನೂ ಮಾಡ್ತಾರೆ.
ಸಾಕ್ತದಕ್ಕೂ ಫಲ. ಅವಳಿಗೇನಪ್ಪ ಅಂದ್ರೆ ನಾವು ಬಡವರು, ಅವರು ಬಡವರು, ನಾವು ಬಡವರು. ಗೌರ್ಮೆಂಟ್ ನಮಗೆ ಎಲ್ಪು ಸಹಾಯ ಮಾಡಿಕೊಡ್ಬೇಕು ಅಂತ ನಾನು ಬೇಡ್ಕೊತೀನಿ ಈ ಕಳೆ ಕಳೆ.
ನೀವೇನ್ ಹೇಳ್ತೀರಮ್ಮ, ಈಗ ಮದ್ವೆ ಆಗಿ ಈಗ ಎತ್ತ ತಾಯಿಗೆ ಮದ್ವೆ ಆಗಿ ಹೋದ್ರೆ ಅಷ್ಟು ಖುಷಿ ಇರುತ್ತೆ, ಮಕ್ಳು ಒಂದ್ ಮನೆ ಬೆಳಕಾಗ್ತಾರೆ, ಮನೆ ಜವಾಬ್ದಾರಿಯನ್ನ ನಿಭಾಯಿಸ್ತಾರೆ ಅಂತಂದು ಎಲ್ಲ ಕೆಲ್ಸನೂ ನಿಭಾಯಿಸ್ಕೊಂಡ್ ಮಾಡ್ತಾರೆ. ಕಿವಿ ಕೇಳದೆ ಇದ್ರು, ಮಾತ್ ಬರ್ದೇ ಇದ್ರು ಎಲ್ಲ ಕೆಲ್ಸ ನಿಭಾಯಿಸ್ಕೊಂಡು ಸಹಿ ಹಸ್ಕೊಂಡಿದ್ದಾರೆ. ಈಗ ಮಾತ್ ಬರೋ ಮಕ್ಕಳನ್ನೇ ಮದ್ವೆ ಆಗೋದ್ ತುಂಬಾ ಕಷ್ಟ. ಈ ತರದವ್ರು ಮದ್ವೆ ಆಗಿದ್ರೆ ಅದೊಂದು ವಿಶೇಷತೆ ಅಂತ ಹೇಳ್ಬೋದು. ನಿಮ್ ಮಗಳ ಬಗ್ಗೆ ನೀವ್ ಏನ್ ಹೇಳೋದಕ್ಕೆ ಇಷ್ಟಪಡ್ತೀರಾ?
ನಮ್ಗೆ ಏನು ಇಲ್ಲ, ನಮಗೂ ಸಂತೋಷ ಕಣ್ ಮೇಡಮ್. ಮಾತು ಬರ್ದಿರೋ ಹುಡುಗ ಮದುವೆ ಆಗನಲ್ಲ, ನಮ್ಗೆ ಅದೇ ಸಂತೋಷ ಸಾಕು. ಮಾತು ಬರ್ದ್ರೆ ನಂಗೆ ಈ ಹುಡುಗಿನೇ ಬೇಕು ಅಂತ ಒಪ್ಕೊಂಡು ಅವರೇ ಮದುವೆ ಮಾಡ್ಕೊಂಡ್ರು ಕಣ್ ಮೇಡಮ್ ಅವರೇ. ನಮಗೂ 1 ಲಕ್ಷ ಕಟ್ಟ ಖರ್ಚಾಯ್ತು ಮಾಡ್ಕೊಂಡ್ರು. ಮಾತ್ರ ಹುಡುಗಿ ಮಾತ್ರ ಅವ್ರ ಅತ್ತ ಮಾವ ಮೈದ ಗಂಡ ಎಲ್ಲ ಅಷ್ಟೇ ಚೆನ್ನಾಗಿ ನೋಡ್ಕೊಂಡ್ರ. ನಾವೇ ನೋಡ್ಕೊಳ್ಳ ಬೇಕಾದ್ರೆ ಅಷ್ಟು ಚೆನ್ನಾಗಿ ನೋಡ್ಕೊಂಡ್ರ.
ಎಲ್ರು ಒಟ್ಟಿಗೆ ಇದಾರಾ?
ಎಲ್ಲ ಒಟ್ಟಿಗೆ ಇರೋದು. ಮೈದ ಮದುವೆ ಆಗಿದೆ.
ಕೆಲ್ಸ ಎಲ್ಲ ಮಾಡ್ಬೇಕು ಅಂತ ಹೇಗ್ ಗೊತ್ತಾಗುತ್ತೆ ಅವ್ರಿಗೆ?
ಅವಳಿಗೆ ಎಲ್ಲ ಇಲ್ಲಮ್ಮ ನಾನು ಮಾಡ್ತಿದ್ದೆ.
ನೀವೇ ಕೆಲ್ಸ ಹೇಳ್ಕೊಡ್ತಿದ್ರಾ?
ನಮ್ಗೆ ಹೇಳ್ತಿದ್ದೀರಿ, ನಾನು ಮಾಡ್ತೀನಲ್ಲ, ನಾ ಮಾಡೋದು ನೋಡ್ಕೊಂಡು ಎಲ್ಲನೂ ಮಾಡ್ತಿದ್ದೆ.
ಹ್ಞೂ,
ಅಡ್ಗೆ ಎಲ್ಲ ಚೆನ್ನಾಗ್ ಮಾಡ್ತಾರೆ.
ಅಡುಗೆನೆಲ್ಲ ಮಾಡ್ತಾಳೆ, ಎಲ್ಲನೂ ಮಾಡ್ತಾಳೆ.
ಟಿವಿಲಿ ಏನು ನಡೀತದೆ ನೋಡ್ಕೊಂಡು ಎಲ್ಲನೂ ಮಾಡ್ತಾಳೆ.
ನಾವು ಹೇಳಲೇಬೇಕಾಗಿಲ್ಲ.
ನಮ್ಗೆ ನಾವು ಕೇಳೋದೇ ಇಲ್ಲ ಅವಳ. ಚೆನ್ನಾಗಿ ಮಾಡ್ತಾಳೆ, ಅವ್ರ ತಾಯಿಗಿಂತೂ ಚೆನ್ನಾಗಿ ಮಾಡ್ತಾರೆ. ಗಂಡ ಮನೆಯವ್ರು ಎಷ್ಟು ಕೊಂಡ್ರೆ ಹುಡುಗ ಇಷ್ಟು ಮಾತು ಬರ್ದಿರುವ
ಬೇಕಾದ್ರೆ ನಾನೇ ಒಂದು ಸ್ವಲ್ಪ ಸಾರು ಅಚ್ಚುಕಟ್ಟಾಗಿ ಮಾಡಿದ್ರೆ ಅವಳೇ ಸೂಪರ್ ಚೆನ್ನಾಗಿ ಮಾಡ್ತಾಳೆ.
ಅಷ್ಟು ಮೆಚ್ಚಿಸ್ಕೊಂಡಳ. ಅತ್ತಮ್ಮನ್ನು ಅಷ್ಟೇ ನೋಡ್ಕೊಂಡಳ, ಚೆನ್ನಾಗಿ ಮಾಡ್ತಾಳೆ.
ತಮ್ಮಂದ್ರು
ನಮಗೆ ಸಾಕು ಕಣಪ್ಪ ಅಂದ್ರೆ ಮಾತು ಬರ್ದಿರು ನಂಗೆ ಚಿನ್ನ ಕಣಪ್ಪ ನನ್ನ ಮಗ, ಸೊಸೆ ಎಲ್ಲ ನನಗೆ ಮಗ ಅನ್ಕೊಂಡು ಮಾವ ಅತ್ತೆ ಎಲ್ಲ ಕೊಂಡಾಡ್ಕೊಂಡು ಅವ್ರ ಅತ್ತ ಕೋಣಗೆ ಹೋದ್ರೆ ಕೋಣಿಂದ ಈಚೆಗೆ ಎಲ್ಲಿ ಕುಣಿಸ್ಬಿಟ್ಟು ನೀವು ಮಾಡಿದ್ರೆ ಸಾಕು, ನಾನು ಮಾಡ್ತೀನಿ ಬಾ, ನಾನು ಬಂದಿರೋದು ಅತ್ತಿಗಿಂತ ಅತ್ತ ಮನೆ ಕುಣಿಸ್ಬಿಟ್ಟು ಅವಳು ಅಡುಗೆ ಮಾಡ್ತಾಳೆ.
ಅಂದ್ರೆ ಎಲ್ಲಾ ಜ್ಞಾನನೂ ಇದೆ, ಎಲ್ಲಾ
ಎಲ್ಲ ಎಲ್ಲ
ಎಲ್ಲ
ನಾಲೆಡ್ಜ್ ಇದೆ, ಚೆನ್ನಾಗಿ ನೋಡ್ಕೋತಾರೆ, ಕೆಲ್ಸ ಮಾಡ್ತಾರೆ, ಹಿರಿಯರ್ನ ಗೌರವಿಸೋದಾಗಿರ್ಬೋದು, ಮನೆ ಕೆಲ್ಸ ನಿಭಾಯಿಸೋದಾಗಿರ್ಬೋದು, ಎಲ್ಲಾ ಕೆಲ್ಸನೂ ಮಾಡ್ಕೊಂಡು ಹೋಗ್ತಾರೆ.
ಎಲ್ಲ ಜನ ಅದ ಮಾಡ್ತಾರೆ, ಎಲ್ಲ ಎಲ್ಲ ಮನೆ ಮಾಡ್ತಾರೆ, ಎಲ್ಲ ಮಾಡ್ತಾರೆ ಮೇಡಮ್.
ಈಗ ಒಬ್ಬ ಎತ್ತ ತಂದೆ ತಾಯಿಗೆ ಇದಕ್ಕಿಂತ ಸಂತೋಷ ಇನ್ ಯಾವ್ದು ಬೇಕಿಲ್ಲ.
ಯಾವುದು ಬೇಡ ಇಲ್ಲ, ಖುಷಿ ಖುಷಿ ನಮ್ಗೆ.
ಇದು ತುಂಬಾ ಖುಷಿ ತಂದಿದೆ ನಿಮ್ಗೆ ಅಂತ ಹೇಳ್ಬೋದು.
ನಾವು ಖುಷಿ, ನಾವು ಚೆನ್ನಾಗಿ ನಾವು ತುಂಬ ಸಂತೋಷ ಕಣ್ ಮೇಡಮ್.
ಚೆನ್ನಾಗಿ ನಮ್ಗೆ ಅಷ್ಟೇ.
ಹ್ಮ್
ನಮ್ಗೆ ಸೌಲಭ್ಯಗಳು, ಬಡವರು ಅವರು ಬಡವರು, ನಾವು ಬಡವರು, ಸ್ವಲ್ಪ ನಮ್ಗೆ ಸೌಲಭ್ಯಗಳ ಮುಂದೆ ಅವ್ರ ಜೀವನಕ್ಕೆ ಆಗಂತಿದೆ.
ಹ್ಮ್ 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 ಹ್ಮ್
ನಮ್ಮ ಗೌರ್ಮೆಂಟು ಸ್ವಲ್ಪ ಆದಷ್ಟು ನನಗೆ ಸಹಾಯ ಮಾಡಿಕೊಡ್ಬೇಕು ಅಂತ ಬೇಡ್ಕೊತೀನಿ ಅಷ್ಟೇ.
ಹಾ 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 ಸರಿ, ಆದಷ್ಟು ನಾವು ಕೂಡ ಪ್ರಯತ್ನ ಪಡೋಣ ಅಮ್ಮ.
ಹಾಂ,
ಹಾಗೇನೆ ಈಗ ನಿಮ್ ಪರಿಚಯ ಮಾಡ್ಕೊಳ್ಳಿ, ನಿಮ್ಗೆ ಏನ್ ಸಮಸ್ಯೆ ಇದೆ? ಕಿವಿ ಕೇಳಲ್ಲ ಅಂತ ಹೇಳ್ತಾ ಇದ್ರು.
ಅದೇ ಕಣ್ ಮೇಡಮ್ ಅವರೇ, ಕಿವಿ ಹಿಂಗೆ ತಲೆನೋವು ಬಂದದೆ, ಕಿವಿ ಕೇಳಲ್ಲ.
ಎಷ್ಟು ವರ್ಷ ಆಯಿತು ಹೇಳು?
ಏನೋ 7-8 ವರ್ಷ ಆಯ್ತು ಕಣ್ ಮೇಡಮ್ ಅವರೇ, ಕೇಳಲ್ಲ.
7-8 ವರ್ಷದಿಂದ ನಿಮ್ ಕಿವಿ ಸರಿಯಾಗಿ ಕೇಳಿಸ್ತಾ ಇಲ್ಲ. ಹಾ.
ತಲೆನೋವು ಬಂದ್ಬಿಟ್ರೆ ಕಿವಿ ಸ್ವಲ್ಪನೂ ಕೇಳೋದೇ ಇಲ್ಲ.
ಎಲ್ಲಾರು ತೋರ್ಸಿದೀರಾ ಕಿವಿ ನೋವಿಗೆ?
ಎಲ್ಲೂ ತೋರಿಸಿಲ್ಲ ಮೇಡಮ್ ಅವರೇ, ಎಲ್ಲೂ ತೋರಿಸಿಲ್ಲ ಕಿವಿ, ಎಲ್ಲೂ ತೋರಿಸಿಲ್ಲ ನಾವು.
ಒಂಟಿ ಕೊಪ್ಪಳು ಕರ್ಕೋಗಿದ್ದಿ, ಕ್ಯಾನಿಂಗ್ ಮಾಡಿಸು ಕ್ಯಾನಿಂಗ್ ಮಾಡಿಸು ಅಂದರು. ಎಲ್ಲ ತಲೆ ಕ್ಯಾನಿಂಗ್ ಮಾಡಿಸು ಅಲ್ಲಿ ಗೊತ್ತಾಯ್ತಾ,
ಆ ಹುಡುಗ ತಲೆ ಸ್ಕ್ಯಾನಿಂಗ್ ಮಾಡಿಸಿ
ಹ್ಮ್
ಇನ್ನು ಎಡ್ಕ ಬಲ್ಕ ಎಲ್ಲೂ ಬಿಡಿ, ಫುಲ್ ಕ್ಯಾನಿಂಗ್ನೇ ಮಾಡ್ತಾರಲ್ಲ, ಕರ್ಕೋಗಿ ಅಂತ ಹೇಳಿದ್ರು.
Kannada ಹಾಕೋಣ ಅಂತ ಮಾಡಿದ್ರು ತಲೆನೋವು.
ಕರ್ಕೊ ಹೋಗಿ MRKನ ಮಾಡಿಸ್ತು.
ಹ್ಮ್
ಮಾಡಿಸಿದಾಗ ಏನೂ ತೊಂದರೆ ಇಲ್ಲ. ಇವರು ಗರ್ಭಕೋಶನಾಗದ ಫಸ್ಟು, ಅದೋಡಿಂದ ಈಕಾಗ್ಬಿಟ್ರು.
ಹ್ಮ್
ಕಾಯಿಲೆ ಕಾಸಲ್ಲ, BPO sugar ಇನ್ನೊಂದು ಪ್ರತಿಯೊಂದು ಕಾಯಿಲೆ ನಮ್ಮ ಅಕ್ಕ ಮರಿಲೂ ಇಲ್ಲ, ನಮಗೂ ಇಲ್ಲ. ಅಂದರೆ ಬಡಿಸ್ತಾನ ಅಷ್ಟೇ ಮೇಡಮ್ ಅವರೇ. ನಮ್ಗೆ ಒಂದಿದ್ರು ಒಂದಿಲ್ಲ, ಒಂದಿದ್ರಿಲ್ಲ, ಕೂಲಿ ಮಾಡಿದ್ರೆ ಉಂಟು ಇದ್ದಾರಿಲ್ಲ.
ಹ್ಮ್ ಹ್ಮ್
ಹಂಗಾಗಿ ಕರ್ಕೊ ಹೋಗಿರೋ ಗಂಟ ಏನು ತೊಂದರೆ ಇಲ್ಲ ಕಣಪ್ಪ. ಒಳಗೆ ಆಗಾಗ ಬೆಡ್ ಸೇರಿಸ್ಕೋಬೇಕು. ಬೆಡ್ ಖಾಲಿ ಆದಾಗ ಸ್ವಲ್ಪ BP ರಜಾಬೋದು, ತಲೆನೋವು ಬರ್ಬೋದು, ಕಿವಿ ಕೇಳೋದಾಗ್ಬೋದು, ಪ್ರತಿಯೊಂದು ಬೆಡ್ನಿಂದೇ ಸಮಸ್ಯೆ ಉಡೋದು ಅಂದ್ಬಿಟ್ಟು ರಿಪೋರ್ಟ್ನೇ ಕೊಟ್ಟರ. ತೊಂದರೆ ಏನಿಲ್ಲ. ಅದೇ ಕಿವಿ ಒಂದು ಕೇಳೋದ್ರೆ ಬೆಡ್ಡು ಸಮಸ್ಯೆ ಅಷ್ಟೇ.
ಇನ್ನೇನು ಆರೋಗ್ಯ ಸಮಸ್ಯೆ ಇದೆಯಮ್ಮ ನಿಮ್ಗೆ? ಏನಕ್ಕೋಸ್ಕರ ಗರ್ಭಕೋಶವನ್ನು ತೆಗ್ಸಿದ್ದು?
ಗರ್ಭಕೋಶ ಅಂದ್ರೆ ಮೇಡಮ್ ಅವರೇ, ಬಟ್ಟ ಜಾಸ್ತಿಯಿಂದ ತೋರ್ಸಕ್ಕಂತ ಹೋಗಂಟಲ್ಲಂದ್ರು, ಮಾಡಲೇಬೇಕು, ಜರ ಸಾಯಿಲ್ಲ ವೀಕ್ ಆಗೋಯ್ತಾರ ಅಂತ. ಆಗ ಅಲ್ಲಿ ಹೋಗಿ ಅದು ಎಂಥದ್ದು ಆಸ್ಪತ್ರೆಯಲ್ಲಿ ಹೋಗಿ ಮಾಡಿಸ್ಕೊಬ್ರ 40,000 ಖರ್ಚು ಮಾಡಿಸ್ಕೊಬಂದು 8 ವರ್ಷ ಆಯ್ತು.
ಈಗ ಕಿವಿಗೆ ಕೇಳ್ಸಲ್ಲ ಅಂತ ಹೇಳಿದ್ರಲ್ವ, ಈಗ ಕಿವಿ ಈಗ ಯಾರು ಕರೆದ್ರೆ ಜಾಸ್ತಿ ಕೇಳ್ಸಲ್ವಾ, ಕಡಿಮೆ ಕೇಳಲ್ವಾ, ಹೇಗೆ?
ಕೇಳಲ್ಲ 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 ಕೇಳಲ್ಲ.
ಜಾಸ್ತಿ ಕೆರೆದ್ರೆ ಕೇಳೋ ಕಣ್ ಮೇಡಮ್, ಹತ್ರದಲ್ಲಿ ಮಾತಾಡಿದ್ರೆ ಕೇಳ್ಕತ್ನಿ,
ನಾವು ಈಚೆ ನಿಂತ್ಕೊ ಕೂಗಿದ್ರು ಕೇಳಲ್ಲ ಮೇಡಮ್ ಅವರೇ.
ಹಾ ಹಾ
ದೂರ ಅವೇ ಮಾತಾಡಿದ್ರೆ ಕೇಳಲ್ಲ ಕಣ್ ಮೇಡಮ್ ಅವ್ರೆ.
ನಾವು ಈಚೆ ನಿಂತ್ಕೊ ಕೂಗಿದ್ರು ಕೇಳಲ್ಲ.
ಹಾ
ನಾವು ಅವಳಂಗೆ ಮಗಳಂಗೆ ಕರಿಬೇಕು. ಇದ್ರಿಗೆ ಬಂದು ದೂರದಲ್ಲಿ ನಿಂತ್ಕೊಂಡ್ರು ಕೇಳಲ್ಲ, ಇದು ಅಲ್ಲಿ ನಿಂತ್ಕೊಂಡ್ರು ಕೇಳಲ್ಲ.
ಹ್ಮ್ ಹ್ಮ್ ಹ್ಮ್
ಆಚೆ ಮುಂಚೆ ಉಸ್ಸಂದ್ರೆ ಕೇಳ್ಕತ್ತಿದಿ, ಈಗ ಹಂಗೆ ಕಿವಿ ಹಂಗ
ತಲೆನೋವು ಬಂದಾಗಿಂದ ಕಿವಿ ಸರಿಯಾಗಿ ಕೇಳಿಸ್ತಾ ಇಲ್ಲ.
ಹ್ಞೂ,
ಕಿವಿ ಸರಿಯಾಗಿ ಕೇಳ್ದಂಗೆ ಆಗೋಯ್ತು.
ಹಾ ಹಾ ಈಗ ಆಸ್ಪತ್ರೆಗೆ ಎಲ್ಲೂ ತೋರ್ಸಿಲ್ಲ ನೀವು ಕಿವಿ ಸಮಸ್ಯೆ?
ಎಲ್ಲೂ ತೋರಿಸಿಲ್ಲ. ಒಂಟಿ ಕೊಪ್ಪಲಲ್ಲಿ ತಲೆನೋವಿಗೆ ಹೋಗಿ ತೋರ್ಸ್ಕೊಬಂದು ಕಣ್ ಮೇಡಮ್ ಅವರೇ.
ತೋರಿಸ್ತಾರ, ಹೋಯ್ತೀವಿ, ತಲೆನೋವು ಬಂದಾಗಲೆಲ್ಲ ಹೋಯ್ತೀವಿ.
ಹಾ ಹಾ ಅಂದ್ರೆ ಕಿವಿ ಚೆಕ್ ಮಾಡ್ಸಿಲ್ಲ ನೀವು?
ಅವರು ಮಾತ್ರ ಚೆಕ್ ಮಾಡಿಸಿಲ್ಲ.
ಹ್ಮ್
ಅದ ಮಾತ್ರೆ ಕೊಡ್ತಾರ, ಈಗ ಒಂದು ವಾರ ಕುಡೀರಿ, 15 ದಿನ ಕುಡೀರಿ ವಾಸಿ ಐತೆ ಅಂತಾರೆ, ವಾಯಿಗೆ ಬತ್ತ ಅಂತಾರೆ, ಕೆಲವು ಇದು ಕುಡೀರಿ ಅಂತಾರೆ.
ಹ್ಮ್ ಹ್ಮ್
ಕುಡಿದು ಕುಡಿದು ಮಾತ್ರೆ ಕುಡಿದು ಕುಡಿದು ಬಾರಿ ಈಕು ಹಂಗಾಗದ.
ಹ್ಮ್
ನಮ್ಗೆ ಯಾರೂ ಸಾಕಾಗಿ ನಮ್ಗೆ ಮಾಹಿತಿ ಕೊಡ್ತೇ ಇಲ್ಲ.
ಹಾ ಹಾ ಅಮ್ಮ, ಹಾಗೇನೆ ಈ ಕಿವಿ ಕೇಳಲ್ಲ ಅಂತ ಹೇಳ್ತಾರೆ, ನಿಮಗೂ ಸ್ವಲ್ಪ ಕಿವಿ ಸಮಸ್ಯೆ ಇದೆ. ಅವಾಗಿಂದ ಕೇಳಿಸ್ತಿಲ್ಲ ಅಥವಾ ಇತ್ತೀಚೆಗೆ ಮಾತ್ರ ನಿಮ್ಗೆ ಗೊತ್ತಾಗಿರೋದು ಹೇಗೆ?
ಈ ಚೀಸ್ಕೆ ಕಣ್ ಮೇಡಮ್ ಕೇಳ ಆಗ ಚೆನ್ನಾಗಿ ಉಸ್ಸಂದ್ರೆ ಕೇಳ್ಕೊಬಿಡ್ತಿದ್ವಿ.
ಇತ್ತೀಚೆಗೆ ಗೊತ್ತಾಗಿರೋದು. ಹ್ಮ್ ಹ್ಮ್ ಅಂದ್ರೆ ಒಂದ್ 8 ವರ್ಷದಿಂದ ಈ ರೀತಿ ಕಿವಿ ಕೇಳದೆ ಇರೋ ಸಮಸ್ಯೆ ಆಗಿರೋದು.
ಈಗ ಒಂದು 8 ವರ್ಷದಿಂದ ಈಚೆಗೆ ಕೇಳ್ದಂಗೆ ಆಗೋಯ್ತು. ಆಗ ಒಂದು ಸ್ವಲ್ಪ ಉಸ್ಸಂದ್ರೂ ನಾ ಕೇಳ್ಕೊಬಿಡ್ತಿದ್ವಿ.
ಹ್ಮ್ ಹ್ಮ್
ಹಂಗೆ ತಲೆನೋವು ಯಾವಾಗ ಬಂತು, ತಲೆನೋವು ಬಂದ್ಬಿಟ್ಟು ಕಿವಿ ಒಂಥರ ರೊಯ್ಯೋ ರೊಯ್ಯೋನಂಗೆ ತಿರಿಕತ್ತು.
ಗರ್ಭಕೋಶ ಆಪರೇಷನ್ ಆದಿ ಈಚೆಗೆ ಈಕದ್ದು ತಲೆನೋವು ಬರೋದು ಅನ್ನೋದು, ಹಾಗೆ ಕಿವಿ ಕೇಳಲ್ಲ ಅನ್ನೋದು.
ಹಾ ಹಾ ಹಾ
ಗರ್ಭಕೋಶ ಆಪರೇಷನ್ ಆಗಕ್ಕೆ ಮುಂಚೆ ಏನೂ ಇಲ್ಲ,
ಆಗ ಕೇಳ್ದಂಗೆ ಆಗೋಯ್ತು ಚೆನ್ನಾಗಿ ಕೇಳ್ತಿದ್ವು ಆಗ.
ಹಾ ಹ್ಮ್
ಚೆನ್ನಾಗಿದ್ರು. ಗರ್ಭಕೋಶ ಆಪರೇಷನ್ ಮಾಡಿಸ್ಕೊ ಬಂದಿಂದ ಈಚೆ ಈಚೆಗೆ ಈಚೀಚೆಗೆ ಹಂಗೆ ಸಮಸ್ಯೆ ಆಗೋಯ್ತು.
ಹ್ಮ್ ಹ್ಮ್ ಆಮೇಲೆ ಈಗ ನಿಮ್ ಮಗಳಿಗೂ ಕೂಡ ಮಾತು ಬರಲ್ಲ, ಕಿವಿ ಕೇಳಿಸಲ್ಲ ಅಂತ ಹೇಳ್ತಾ ಇದ್ರಲ್ವಾ? ಈಗ ಶಾಲೆಗೆ ಹೋಗ್ಬೇಕು ಅಂದ್ರೆ ಮಕ್ಳೆಲ್ಲ ಜೊತೆಗಿರ್ತಾರೆ, ಮಕ್ಳು ಯಾವ ರೀತಿ ಇವ್ರ ಜೊತೆ ಇರ್ತಾ ಇದ್ರು, ಇವ್ರು ಯಾವ ರೀತಿ ಮಕ್ಳ ಜೊತೆ ಬೆರೀತಾ ಇದ್ರು, ಇದ್ರ ಬಗ್ಗೆ ಹಂಚ್ಕೊಳ್ಳಿ.
ಹುಡುಗರೇ ಬಂದು ಕರ್ಕೊಯ್ತಿರು, ಶಿವಮೊಗ್ಗ ಕಳಿಸ್ಕೊಳ್ಳೋಣ, ಊಟ ಮಾಡ್ತಾರಣ್ಣ ಅಂದ್ಬಿಟ್ಟು ಜೊತೆಲೇ ಕಾದು ಅಷ್ಟೇ ಚೆನ್ನಾಗಿ ಬೆಳೆಸ್ಕೊಂಡಿದ್ದ ಚೆಂದಾಗಿ.
ಹ್ಮ್ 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 ಹ್ಮ್
ಶಿವಮೊಗ್ಗನ ಕರ್ಕೋಬೇಕು ನಾನು, ಶಿವಮೊಗ್ಗನ ಕರ್ಕೋಬೇಕು ಅಂದ್ಬಿಟ್ಟು ಕಾಯ್ಕೊಂಡು ಊಟ ಮಾಡೋಕೆ ಸ್ನಾನ ಮಾಡೋಕೆ ಕಾಯ್ಕೊಂಡಿದ್ದು ಜೊತೆಲೇ ಕರ್ಕೊ ಹೋಗ್ತಿದ್ರು, ಜೊತೆ ತಂದು ಬಿಡ್ತಿದ್ರು.
ಜೊತೆಲೆ ಈಗ ಮನೆಯಿಂದ ಹೊರಗಡೆ ಹೋಗಿ ಮನೆ ಆಟ ಆಡುವಂತದ್ದು, ಬೇರೆಯವ್ರ ಜೊತೆ ಬೆರೆಯುವಂತದ್ದು ಅಥವಾ ಸಂಬಂಧಿಕರ ಜೊತೆ ಮಾತಾಡುವಂಥದ್ದು ಇದೆಲ್ಲ ಚೆನ್ನಾಗಿದೆ, ಎಲ್ಲ
ಹಾಂ ಹಾಂ, ಚೆಂದ ಎಲ್ಲ ಎಲ್ಲ ಚೆನ್ನಾಗಿ ಎಲ್ಲ
ಗೊತ್ತು ಕಣ್ ಮೇಡಮ್ ಅವರೇ.
ಚೆನ್ನಾಗಿದೆ, ಎಲ್ಲ ಗೊತ್ತಾಗುತ್ತೆ.
ಗೊತ್ತು, ಎಲ್ಲ ಗೊತ್ತು, ಕರ್ಕೊಯ್ತೀವಿ.
ಈಗ ಈ ಹೊರಗಡೆಯಿಂದ ಬಂದ್ರೆ ಇಂಥವ್ರೆ ಬಂದ್ರು ಅಂತ ಎಲ್ಲ ಗೊತ್ತಾಗುತ್ತೆ.
ಹ್ಞೂ, ಎಲ್ಲ ಗೊತ್ತಾಯ್ತು. ಸಂಬಂಧಿಕರು ಯಾರು ಬಂದರು ಕರೆದು ಕುಣಿಸಿ ನೀರು ಕೊಟ್ಟು ಊಟ ಮಾಡಿ ಟೀ ಕುಡೀರಿ ಅಂದ್ಬಿಟ್ಟು ಎಲ್ಲ ಮಾಡ್ತಾರೆ.
ಹ್ಮ್ ಹ್ಮ್
ಭಾವನೆ ಚೆನ್ನಾಗಿ ಭಾವನೆ ಅದ, ಎಲ್ಲ ಥರದ ಭಾವನೆ ಅದ.
ಹ್ಮ್ ಹ್ಮ್
ಈಗ ಒಂದ್ಸಲ ಪರಿಚಯ ಆಗಿದ್ರಲ್ಲ ನೀವು, ಈಗ ಬೇರೆ ಗುಣ ಇದ್ರ ಬಗ್ಗೆ ನಿಮ್ಮ ಅಡ್ಡಕ್ಕೆ ಕರೀತಾಳೆ, ಈಗ ಪರಿಚಯ ಆಗ್ಬಿಟ್ರೆ ಅಷ್ಟು ಚೆನ್ನಾಗದ.
ಹಾ ಅಂದ್ರೆ ನೆನಪಿನ ಶಕ್ತಿ ತುಂಬಾ ಚೆನ್ನಾಗಿದೆ. ಎಲ್ರೂ ಹೊಂದಾಣಿಕೆಯಿಂದ ನೋಡುವಂತದ್ದು, ಗೊತ್ತಾದವ್ರನ್ನ ಮಾತಾಡ್ಸುವಂತದ್ದು, ಮನೆ ಕೆಲಸ ನಿಭಾಯಿಸುವಂತದ್ದು ಎಲ್ಲ ಮಾಡ್ತಾರೆ ಚೆನ್ನಾಗಿ.
ಅದೆಲ್ಲ ತೊಂದರೆ ಇಲ್ಲ, ಮಾತಾಡ್ಸೋದು ಮಾಡೋದು ಎಲ್ಲ ಮಾಡ್ತಾಳೆ.
ಹಾಗೆ ನೀವು ಈಗ ಒಂದು ವಿಶೇಷ ಚೇತನ ಸಂಘವನ್ನ ಸ್ಥಾಪನೆಯನ್ನ ಮಾಡ್ಕೊಂಡಿದ್ದೀರಾ. ಎಷ್ಟು ವರ್ಷ ಆಯ್ತು ನೀವು ಸಂಘ ಸ್ಥಾಪನೆ?
ಮಾಡ್ಕೊಂಡಿವಿ ಮಾಡಿ ಒಂದು 3 ವರ್ಷ ಆಗದ.
3 ವರ್ಷ ಆಯ್ತಾ?
3 ವರ್ಷದಿಂದ ಸಂಘ ಉದ್ಯೋಗ ಮಾಡಿ ಚೆನ್ನಾಗಿ ನಡ್ಸ್ಕೊಂಡು ಹೋಗ್ತಾರೆ.
ಈಗ
ನಮಗೂ ಸ್ವಲ್ಪ ಸಾಲ ಸೌಲಭ್ಯಗಳು ಮಾಡಿಕೊಟ್ಟಾರ, ಆದಷ್ಟು ಎಲ್ಲ ಪರವಾಗಿಲ್ಲ ನಡ್ಸ್ಕೊ ಹೋಗ್ತಾರೆ.
ಎಷ್ಟು ಉಳಿತಾಯವನ್ನ ಕಟ್ಕೊಂಡು ಹೋಗ್ತಿದ್ದೀರಾ ಸಂಘದಲ್ಲಿ?
ಉಳಿತಾಯ ಹತ್ತತ್ತು ಕಳ್ಸ್ಕೊ ಹೋಗ್ತೀವಿ ನಾವು, ವಾರ ವಾರ ಹತ್ತತ್ತು ಕಳಿಸ್ತೀವಿ, 20 ಕಟ್ತೀವಿ ನಾವು. ಈಗ 50 ಕಟ್ಕೊ ಹೋಗಿ ಅಂದ್ಬಿಟ್ಟು ನಾವೇ ತೀರ್ಮಾನ ಮಾಡಿ 55 ಕಟ್ಕೋರಪ್ಪ ಉಳಿತಾಯ ನಮಗೂ ಬೆಳೀತದ.
ಹೌದು.
ಆಮೇಲೆ ಸಾಲ ಸೌಲಭ್ಯ ತಗೊಳಕ್ಕೂ ನಮಗೂ ಮುಂದೆ ಅವ್ರು ಉಳಿತಾಯ ಅದ ಅಂದ್ಬಿಟ್ಟು ಅವ್ರಿಗೂ ಹೆಲ್ಪ್ ಮಾಡ್ತಾರೆ ಅಂದ್ಬಿಟ್ಟು 55 ತೀರ್ಮಾನ ಮಾಡ್ಬಿಟ್ಟಿವಿ.
ಹ್ಮ್
ಹಂಗೆ ಮಾಡ್ಕೊ ಚೆನ್ನಾಗಿ ಮಾಡ್ಕೊ ಹೋಗ್ತೀವಿ ಸಂಘಗಳು.
ಹ್ಮ್ ಆಮೇಲೆ ಸಂಘದಲ್ಲಿ ಎಷ್ಟು ಜನ ಇದ್ದೀರಾ ನೀವು ಒಟ್ಟಾಗಿ?
ಸಂಘಗಳು 40 ಜನ ಏನೋ, 40 ಜನ 7 ಬೆಂಚಮಿ, ಒಂದು ಮಾರಮ್ಮ ಸಂಘ, ಒಂದು ಚಿಕ್ಕದೇವಮ್ಮ ಸಂಘ ಅಂತ.
ಹ್ಮ್ ನಿಮ್ ಸಂಘದ ಹೆಸರೇನು?
ನಮ್ಮ ಸಂಘದ ಚಿಕ್ಕದೇವಮ್ಮ ಹೆಸರು ಏನಾಗತ್ತ
ಚಿಕ್ಕದೇವಮ್ಮ ಸಂಘ. ಈಗ ಸಾಲ ಸೌಲಭ್ಯ ತಗೊಂಡಿದ್ದೀರಾ?
ತಗೊಂಡಿವಿ.
ಎಷ್ಟು ಕೊಟ್ಟಿದ್ರು ಸಾಲ?
ಅವರು ನಮಗೆ 40.
40. ಎಷ್ಟು ಸಾಲ ತಗೊಂಡಿದ್ದೀರಾ?
ಮೇಡಮ್ ಅವ್ರೆ, ಈಗ ನಾವು ಮನೆ ಮಾಡಬೇಕು ಅಂತ 1,80,000 2 ಲಕ್ಷಕ್ಕೆ ಹಾಕಿ ಮೇಡಮ್ ಅವರೇ.
ಹಾ ಹಾ
ಈಗ 1,80,000 ಸಿಕ್ತು. ನಮ್ದು 2 ಕಂತಿತ್ತು, ಅದು 5,000 ಇಟ್ಕೊಂಡ್ರು.
ಹ್ಮ್
ಅವ್ರು ಇನ್ಸೂರೆನ್ಸು PG ಗಿಜಿ ಎಲ್ಲ ಅಂತ 15,000 ಇಟ್ಕೊಂಡ್ರು. ಒಟ್ಟಿಗೆ 20,000 ಇಟ್ಕೊಂಡು 1,80,000 ದುಡ್ಡು ಸಿಕ್ತು ಕಣ್ ಮೇಡಮ್ ಅವರೇ.
ಹ್ಮ್ ಹ್ಮ್
ಅದರಲ್ಲಿ ಈಗ ಆತೆಗಿತ್ತಾಗ ಖರ್ಚಾದ್ರೆ ಕಾಸು ಮುಳ್ಕೊಳ್ಳಲ್ಲ ಮನೇಲಿ ಅಂದ್ಬಿಟ್ಟು ಜಸ್ಟ್ ಪುಡಿ ಜಲ್ಲಿ ಅದಕ್ಕೆ 45,000 ಆಯಿತು.
ಹ್ಮ್
ಇಟ್ಕ 40,000 ಆಯಿತು. ಕಬ್ಬಿಣ 70,000 ಆಯಿತು. ಎಲ್ಲನೂ ತರಿಸಿ ಮಡಗಿವಿ ಕಣ್ ಮೇಡಮ್ ಅವರೇ.
ಹ್ಮ್
ಈಗ ಬೇರೆ ತರ್ಸಕ ಕಾಸಿಲ್ಲ, ಈಗ ಕೂತೀನಿ ಮನೆ ಕಟ್ಸಿ ಅಲ್ಲಿ ಕಟ್ಸಿನಿ ಕಣ್ ಮೇಡಮ್ ಸೈಟಲ್ಲಿ
ಹಾ ಹಾ ಮನೆ ಕಟ್ಟಿಸ್ತಾ ಇದ್ದೀರಾ? ಹಾ ಹಾ ಹಾ. ಆಮೇಲೆ ಇದು ನಿಮ್ಮ ವಿಕಲಚೇತನ ಸಂಘ, ಅದ್ರಲ್ಲಿ ಎಷ್ಟು ಸಾಲ ಕೊಟ್ಟಿದ್ರು?
ಕೊಟ್ರೆ 40 7 ತಿಂಗಳ ಕಟ್ಟಿನಿ, 7 ತಿಂಗಳ ಕಟ್ಟಿನಿ.
ಅವ್ರು ಎಷ್ಟು ಕೊಟ್ಟಿದ್ದಾರೆ ಅವ್ರ ಸಾಲನ?
ಅವ್ರಿಗೆ 40 ಕೊಟ್ಟಾರೆ.
40,000. ವಾರ ಎಷ್ಟು ಕಟ್ಟಂತದ್ದು?
ವಾರ ವಾರ ಕಣ್ ಮೇಡಮ್ ಅವ್ರು, ತಿಂಗ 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 1800 1800 ಕಟ್ತಿದ್ವು.
ತಿಂಗಳು ತಿಂಗಳು. ಹಾ ಹಾ
ಈಗ ಒಂದ್ಸಿ ಪ್ರಾಬ್ಲಮ್ ಆಗೋಯ್ತಾರ, ಉಂದನೆ ಉಲ್ದರ ಕೆಲಸಗಳಿದ್ದಾಗ ಆಗೋದಿಲ್ಲ. ಮೇನ ಕಟ್ಟಿಲ್ಲ ಕಣ್ ಮೇಡಮ್, 2-3 ತಿಂಗಳು ಆಗದ ಕಟ್ಟಿಲ್ಲ.
ಹ್ಮ್ ಹ್ಮ್
ತಿಂಗ ತಿಂಗ 1800 1800 ಉಳಿತಾಯ ಸೇರಿಸಿ 1800 1800 ಕಟ್ಕೊ ಹೋಗ್ತೀವಿ.
ಹ್ಮ್ ಅಂದ್ರೆ ಸಂಘದಿಂದ ನಿಮ್ಗೆ ಅನುಕೂಲ ಆಗ್ತಾ ಇದೆ ಅಂತ ಹೇಳ್ಬೋದು.
ಸಂಘದಿಂದ ಅನುಕೂಲ ಆಗಲ್ಲ ನಮಗೂ ಸಮಸ್ಯೆ ಕಣ್ ಮೇಡಮ್ ಅವ್ರೆ, ನಮಗೂ ಏನಿಲ್ಲ ಕಣ್ ಮೇಡಮ್ ಅವರೇ.
ಹಾ
ಮತ್ತು ನಮ್ಮ ಹುಡುಗಿನೂ ಚೆನ್ನಾಗಿ ನೋಡ್ಕೊಂಡಾರ, ಅವ್ರಿಗೂ ಏನು ಸಮಸ್ಯೆ ಇಲ್ಲ.
ಸರ್ಕಾರದಿಂದ ಏನಾದ್ರು ಸೌಲಭ್ಯ ಸಿಗ್ತಾ ಇದೆಯಾ?
ಸರ್ಕಾರದಿಂದ ಏನು ಸೌಲಭ್ಯ ಮಾಡಿಲ್ಲ ಕಣ್ ಮೇಡಮ್ ಅವರೇ, ಏನು ಇವ್ರಿಗೂ ಮಾಡಿಲ್ಲ ನಮಗೂ ಮಾಡಿಲ್ಲ.
ಹಾ, ಪೆನ್ಷನ್ ಎಷ್ಟು ಬರುತ್ತೆ ಅಮೌಂಟ್? ಪಿಂಚಣಿ ಅವ್ರಿಗೂ ಬರ್ತಿಲ್ವಾ?
ಪಿಂಚಣಿ ಬರ್ತದೆ 1400 7,000 ಇನ್ನೂ ಮಾಡಿಲ್ಲ.
1400 ಬರುತ್ತಾ? ಅಮ್ಮ, ಇದುವರೆಗೂ ನಮ್ಮ ದಿವ್ಯಾಂಗ ದೀಪ್ತಿ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ನಿಮ್ಮ ಮಗಳ ಬಗ್ಗೆ, ನಿಮ್ಮ ಸಮಸ್ಯೆ ಬಗ್ಗೆ ಹಲವಾರು ವಿಚಾರಗಳನ್ನ ಹಂಚ್ಕೊಂಡಿದ್ದೀರಾ. ನಮ್ಮ Janadhwani ಕೇಳುಗರ ಪರವಾಗಿ, ನಮ್ಮ Janadhwani ಸಿಬ್ಬಂದಿ ವರ್ಗದವರ ಪರವಾಗಿ ನಿಮಗೆ ತುಂಬ ಹೃದಯದ ಧನ್ಯವಾದಗಳು. ನಮಸ್ಕಾರ ಅಮ್ಮ.
ನಮಸ್ಕಾರ ಮೇಡಮ್.
ಅರಳುವ ಹೂವುಗಳೇ ಆಲಿಸಿರಿ, ಬಾಳೊಂದು ಹೋರಾಟ ಮರೆಯದಿರಿ.
ಅರಳುವ ಹೂವುಗಳೇ ಆಲಿಸಿರಿ, ಬಾಳೊಂದು ಹೋರಾಟ ಮರೆಯದಿರಿ. ಬೆಳಗಿನ ಕಿರಣಗಳೇ ಬಣ್ಣಿಸಿರಿ, ഇരുಳಿಂದೆ ಬೆಳಕುಂಟು ತೋರಿಸಿರಿ. ನಾಳೆಯ ನಂಬಿಕೆ ಇರಲಿ ನಮ್ಮ ಬಾಳಲಿ, ಗೆಲ್ಲುವ ಭರವಸೆಯೊಂದೇ ಬೆಳಕಾಗಲಿ. ಮನವೇ ಓ ಮನವೇ ನೀ ಅಳುಕದಿರು, ಮಳೆಯೋ ಬರಸಿಡಿಲೋ ನೀ ನಡೆಯುತ್ತಿರು.
ಕೇಳುಗರೆ, ಇದುವರೆಗೂ ದಿವ್ಯಾಂಗ ದೀಪ್ತಿ ಕಾರ್ಯಕ್ರಮದಲ್ಲಿ ವಿಶೇಷಚೇತನ ಮಕ್ಕಳ ಬೆಳವಣಿಗೆಯಲ್ಲಿ ಪೋಷಕರ ಪಾತ್ರ ಮತ್ತು ಜವಾಬ್ದಾರಿ ಕುರಿತು ನಮ್ಮ ಜೊತೆ ಮಾತನಾಡಿದವರು ನಂಜನಗೂಡು ತಾಲೂಕಿನ ಇಬ್ಜಾಲ ಗ್ರಾಮದ ಶ್ರೀಯುತ ತಿಮ್ಮನಾಯಕ ಮತ್ತು ಶ್ರೀಮತಿ ಶಿವಮ್ಮರವರು. ಇಲ್ಲಿಗೆ ಇವತ್ತಿನ ಕಾರ್ಯಕ್ರಮವನ್ನ ಮುಕ್ತಾಯ ಮಾಡೋಣ. ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಕಾರ್ಯಕ್ರಮದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ನಮಸ್ಕಾರ.
ವಿಶೇಷಚೇತನರ ಕೌಟುಂಬಿಕ ಜೀವನದ ಅನುಭವ,
ಶಿಕ್ಷಣ, ಉದ್ಯೋಗ, ಸ್ವಾವಲಂಬನೆ, ಸಾಧನೆಯ ವಿಚಾರ ವಿನಿಮಯ,
ಸಮುದಾಯ ಮತ್ತು ಸರ್ಕಾರದಲ್ಲಿರುವ ಪುನರ್ವಸತಿ ಅವಕಾಶಗಳನ್ನು ಬಳಸಿಕೊಂಡು
ಸಾಮರಸ್ಯ ಸಹಬಾಳ್ವೆಯೊಂದಿಗೆ ಬದುಕನ್ನು ಹಸನಾಗಿಸಿಕೊಂಡು
ಇತರರಿಗೆ ದಾರಿದೀಪವಾಗುವ ಕಾರ್ಯಕ್ರಮವೇ
ದಿವ್ಯಾಂಗ ದೀಪ್ತಿ.
ತಪ್ಪದೇ ಕೇಳಿ ನಿಮ್ಮ ನೆಚ್ಚಿನ Janadhwani ಸಮುದಾಯ ಬಾನುಲಿಯಲ್ಲಿ.